टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ಯಾನ ಮತ್ತೆ ಮುಂದೂಡಿಕೆ ಆಗಿದೆ. ಇವತ್ತು ತೆರಳಬೇಕಾಗಿತ್ತು. Space ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟ್ ಉಡಾವಣೆ ಮತ್ತೆ ಮುಂದೂಡಿಕೆ ಆಗಿದೆ. ತಾಂತ್ರಿಕ ದೋಷದಿಂದ ರಾಕೆಟ್ ಉಡಾವಣೆ ಮುಂದೂಡಿದ್ದಾರೆ ವಿಜ್ಞಾನಿಗಳು. ದುರಸ್ತಿ ಕಾರ್ಯದ ಬಳಿಕ ಹೊಸ ದಿನಾಂಕ ಘೋಷಿಸುವುದಾಗಿ ಮಾಹಿತಿಯನ್ನ ನೀಡಿದೆ. ಅಮೆರಿಕದ ಆಕ್ಸಿಯೋಮ್ ಫೋರ್ ಯೋಜನೆ ಅಡಿ ಬಾಹ್ಯಾಕಾಶ ಯಾನ ಇಂದು ಭಾರತೀಯ ಸೇರಿ ನಾಲ್ವರು ಬಾಹ್ಯಾಕಾಶಕ್ಕೆ ತೆರಳಬೇಕಾಗಿತ್ತು. Shubhanshu Shukla ಸೇರಿದಂತೆ ನಾಲ್ವರು ಗಗನಯಾನಿಗಳು ಇವತ್ತು ತೆರಳಬೇಕಾಗಿತ್ತು. ಇವತ್ತು ಸಂಜೆ ಐದು ಮೂವತ್ತಕ್ಕೆ ಸಮಯ ನಿಗದಿಯಾಗಿತ್ತು. ಫಾಲ್ಕನ್ ರಾಕೆಟ್ ಉಡಾವಣೆ ಆಗಬೇಕಾಗಿತ್ತು. ರಾಕೆಟ್ನಲ್ಲಿ ಆಕ್ಸಿಜನ್ ಸೋರಿಕೆ ಹಿನ್ನೆಲೆ ಮತ್ತೆ ಉಡಾವಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ನೋಡಿ, ಭಾರಿ ನಿರೀಕ್ಷೆ ಇರುವಂತಹ ಒಂದು ಯಾನ ಇದು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ಯಾನ ಮತ್ತೆ ಮುಂದೂಡಿಕೆ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇವತ್ತು ಉಡಾವಣೆ ಆಗಬೇಕಾಗಿತ್ತು. ಸಂಜೆ ಐದು ಮೂವತ್ತಕ್ಕೆ ಸಮಯ ಕೂಡ ನಿಗದಿ ಆಗಿತ್ತು. ನಮ್ಮ ಭಾರತೀಯ ಸೇರಿದಂತೆ ನಾಲ್ವರು ಗಗನಯಾನಿಗಳು ಯಾನವನ್ನ ಬೆಳೆಸಬೇಕಾಗಿತ್ತು. Space ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟ್ ಉಡಾವಣೆ ಆಗಬೇಕಾಗಿತ್ತು. ಆದ್ರೆ ಮತ್ತೆ ಮುಂದೂಡಿಕೆ ಆಗಿರುವಂಥದ್ದು. ತಾಂತ್ರಿಕ ದೋಷದ ಕಾರಣದಿಂದಾಗಿ ಈ ಒಂದು ರಾಕೆಟ್ ಉಡಾವಣೆಯನ್ನ ವಿಜ್ಞಾನಿಗಳು ಮುಂದೂಡಿದ್ದಾರೆ. ದುರಸ್ತಿ ಕಾರ್ಯದ ಹಿನ್ನೆಲೆ ಹೊಸ ದಿನಾಂಕವನ್ನ ಘೋಷಣೆ ಮಾಡೋದಾಗಿಯೂ ಕೂಡ ತಿಳಿಸಿರುವಂಥದ್ದು. ಅಮೆರಿಕದ ಆಕ್ಸಿಯೋಮ್ ಫೋರ್ ಯೋಜನೆ ಅಡಿ ಈ ಒಂದು ಬಾಹ್ಯಾಕಾಶ ಯಾನವನ್ನ ಅಂದ್ರೆ ರಾಕೆಟ್ ಉಡಾವಣೆಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ವಿಜ್ಞಾನಿಗಳು ಮಾಡ್ಕೊಂಡಿದ್ರು. ಬೇಕಾದಂತಹ ಎಲ್ಲಾ ಪೂರ್ವಯೋಜಿತ ಸಿದ್ಧತೆಗಳು ಕೂಡ ನಡೆದಿತ್ತು. ಇನ್ನೇನು ಉಡಾವಣೆ ಆಗಬೇಕು, ಸಮಯ ಕೂಡ ದಿನಾಂಕ ಕೂಡ ನಿಗದಿಯಾಗಿತ್ತು. ಇವತ್ತು ಸಂಜೆಗೆ ಐದು ಮೂವತ್ತಕ್ಕೆ ದಿನಾಂಕ ನಿಗದಿಯಾಗಿತ್ತು. ಆದ್ರೆ ಅನಿಲ ಸೋರಿಕೆ ಆಗ್ತಾ ಇದೆ ಅನ್ನುವಂತಹ ಕಾರಣದಿಂದಾಗಿ ಈ ಒಂದು ದುರಸ್ತಿ ಕಾರ್ಯವನ್ನ ಸರಿಪಡಿಸಬೇಕಾಗಿದೆ. ಎಲ್ಲವೂ ಸರಿ ಇದೆ ಅಂತ ಆದ ನಂತರದಲ್ಲೇ ರಾಕೆಟ್ ಉಡಾವಣೆ ಆಗತ್ತೆ. ಹೀಗಾಗಿ ದುರಸ್ತಿ ಕಾರ್ಯದ ನಂತರದಲ್ಲಿ ಹೊಸ ದಿನಾಂಕವನ್ನ ಘೋಷಣೆ ಮಾಡುವುದಾಗಿ ಈಗ ವಿಜ್ಞಾನಿಗಳು ತಿಳಿಸಿದ್ದಾರೆ. ಅಮೆರಿಕದ ಆಕ್ಸಿಯೋಮ್ ಫೋರ್ ಯೋಜನೆಯಡಿ ಬಾಹ್ಯಾಕಾಶ ಯಾನವನ್ನ ಮಾಡಿರುವಂಥದ್ದು. ಇಂದು ಭಾರತೀಯ ಸೇರಿ ನಾಲ್ವರು ಬಾಹ್ಯಾಕಾಶಕ್ಕೆ ತೆರಳಬೇಕಾಗಿತ್ತು. ಅದೇ Shubhanshu Shukla ನಮ್ಮ ಭಾರತೀಯ, ಅವರು ಕೂಡ ಈ ಗಗನಯಾತ್ರಿಗಳಲ್ಲಿ ನಾಲ್ವರು ಗಗನಯಾತ್ರಿಗಳಲ್ಲಿ ಒಬ್ಬರಿದ್ರು. ಇದು ಭಾರತಕ್ಕೆ ಒಂದು ಹೆಮ್ಮೆ ಪಡುವಂತಹ ವಿಚಾರ. ಯಾಕೆಂದ್ರೆ ನಮ್ಮ ಭಾರತೀಯ ಸೇನೆ ಸೇರಿ ನಾಲ್ವರು ಗಗನಯಾನಿಗಳು ಇವತ್ತು ತೆರಳಬೇಕಾಗಿತ್ತು. ಆದ್ರೆ ಆದಷ್ಟು ಬೇಗ ಈ ದುರಸ್ತಿ ಕಾರ್ಯವನ್ನ ಮುಗಿಸಿ ಡೇಟ್ ಅನ್ನ ಘೋಷಣೆ ಮಾಡೋದಾಗಿ ವಿಜ್ಞಾನಿಗಳು ಕೂಡ ತಿಳಿಸಿದ್ದಾರೆ.